ಕ್ರಿಸ್ಮಸ್ ಆದ ಮೇಲೆ ಮಂಜು ಬೀಳುತ್ತಿದ್ದ ಭಾನುವಾರಗಳಿದ್ದವು. ಆದರೆ ಪಾ ಒಂದು ಜಾರುಬಂಡಿಯನ್ನು ಮಾಡಿದ. ಎಲ್ಲರೂ ತಮ್ಮ ಶಾಲು, ಮಫ್ಲರ್, ಹೊಸ ಅಂಗಿ, ಫರ್ ಮೇಲಂಗಿಗಳನ್ನು ಧರಿಸಿ ಬೆಚ್ಚಗೆ ಭಾನುವಾರದ ಶಾಲೆಗೆ ಹೋಗುತ್ತಿದ್ದರು. ಒಂದು ಬೆಳಿಗ್ಗೆ ಪಾ ಚಿನೂಕ್ ಬೀಸುತ್ತಿದೆ ಎಂದ. ಚಿನೂಕ್ ಎಂದರೆ ವಾಯವ್ಯದ ಬಿಸಿಗಾಳಿ. ಒಂದೇ ದಿನದಲ್ಲಿ ಅದು ಹಿಮವನ್ನೆಲ್ಲ ಕರಗಿಸಿತು. ಪ್ಲಮ್ ನದಿ ತುಂಬಿ ಹರಿಯುತ್ತಿತ್ತು. ಆಮೇಲೆ ಮಳೆ ಹಗಲು ಮತ್ತು ರಾತ್ರಿ ಸುರಿಯಿತು. ಪ್ಲಮ್ ನದಿ ಬುಸುಗುಡುತ್ತಾ ಆ ತಗ್ಗು ದಡಗಳ ಮೇಲೇರಿ ಗರ್ಜಿಸುತ್ತಾ ಹರಿಯಿತು. ಆಮೇಲೆ ಗಾಳಿ ತಣ್ಣಗಾಯಿತು. ನದಿ ಸಣ್ಣಗಾಯಿತು. ಇದ್ದಕ್ಕಿದ್ದಂತೆ ಪ್ಲಮ್ ಗಿಡಗಳು, ವಿಲ್ಲೋ ಮರಗಳು ಹೂವು ಬಿಟ್ಟಿದ್ದವು. ಹೊಸ ಎಲೆಗಳು ಚಿಗುರಿದವು. ಪ್ರಯರಿಯ ಹಸಿರು ಹುಲ್ಲಿನಿಂದ ಹಚ್ಚಗಾಯಿತು. ಆ ಹೊಸ ಹಸುರಿನ ಮೇಲೆ ಮೇರಿ, ಲಾರಾ ಮತ್ತು ಕ್ಯಾರಿ ಬರಿಗಾಲಲ್ಲಿ ಓಡಾಡುತ್ತಿದ್ದರು. ಪ್ರತಿದಿನವೂ ಹಿಂದಿನ ದಿನಕ್ಕಿಂತ ಬೆಚ್ಚಗಿರುತ್ತಿತ್ತು. ಬಿಸಿ ಬೇಸಿಗೆ ಬಂತು. ಲಾರಾ ಮತ್ತು ಮೇರಿ ಶಾಲೆಗೆ ಹೋಗುವ ದಿನ ಬಂದರೂ ಅವರು ಈ ಬಾರಿ ಹೋಗಲಿಲ್ಲ. ಪಾ ಮತ್ತೆ ಕೆಲಸಕ್ಕೆ ಹೋಗಬೇಕಾಗಿತ್ತು. ಆದ್ದರಿಂದ ಮಾ ಅವರಿಬ್ಬರನ್ನು ಮನೆಯಲ್ಲಿ ಇಟ್ಟುಕೊಳ್ಳಲು ಬಯಸಿದಳು. ಬೇಸಿಗೆ ಸುಡುತ್ತಿತ್ತು. ಬಿಸಿಗಾಳಿ ಬೀಸುತ್ತಿತ್ತು. ಮಳೆಯೇ ಇಲ್ಲ. ಒಂದು ದಿನ ಪಾ ಊಟಕ್ಕೆ ಬಂದಾಗ ಮಿಡತೆಗಳ ಮೊಟ್ಟೆಗಳು ಒಡೆಯುತ್ತಿವೆ. ಈ ಬಿಸಿಲಲ್ಲಿ ಮೊಟ್ಟೆಗಳಿಂದ ನೆಲದೊಳಗಿಂದ ಅವು ಜಿಗಿದು ಬರುತ್ತಿವೆ. ಪಾಪ ಪಾಪ್ಕಾರ್ನ್ ಸಿಡಿದಂತೆ ಎಂದ. ಲಾರಾ ನೋಡಲು ಹೊರಗೆ ಓಡಿದಳು. ದಿಬ್ಬದ ಮೇಲಿನ ಹುಲ್ಲಿನ ತುಂಬ ಪುಟಾಣಿ ಹಸಿರು ಜೀವಿಗಳಿಂದ ಗಿಜಿಗಿಜಿ ಎನ್ನುತ್ತಿದೆ. ಒಂದನ್ನು ಕೈಯಲ್ಲಿ ಹಿಡಿದು ನೋಡಿದಳು. ಅದರ ಪುಟಾಣಿ ರೆಕ್ಕೆಗಳು, ಕಾಲು, ತಲೆ, ಕಣ್ಣು ಕೂಡ ಹುಲ್ಲಿನ ಬಣ್ಣವೇ ಆಗಿದ್ದವು. ಆದಷ್ಟು ಪುಟ್ಟದಾಗಿದ್ದು ಪರಿಪೂರ್ಣವಾಗಿತ್ತು. ಅದು ದೊಡ್ಡ ಕಂದು ಬಣ್ಣದ ಹೊಲಸು ಮಿಡತೆಯಾಗಿತ್ತೆಂದು ಲಾರಳಿಗೆ ನಂಬಿಕೆಯೇ ಆಗಲುವಲ್ಲದು. ಅಂದರೆ ಅದು ಮಿಡತೆಯ ಮರಿ. ಅವು ಬೆಳೆಯುವ ಎಲ್ಲವನ್ನು ತಿಂದು ಹಾಕಿ ಬೇಗ ಬೆಳೆಯುತ್ತವೆ, ದೊಡ್ಡದಾಗುತ್ತವೆ ಎಂದ ಪಾ. ದಿನಗಳೆದಂತೆ ಹೆಚ್ಚು ಹೆಚ್ಚು ಮೊಟ್ಟೆಯೊಡೆದು ಮಿಡತೆ ಮರಿಗಳು ನೆಲದೊಳಗಿಂದ ಎದ್ದವು. ಹಸಿರು ಮಿಡತೆಗಳು ಎಲ್ಲೆಲ್ಲಿಯೂ ತುಂಬಿಕೊಂಡು ತಿನ್ನಲು ಆರಂಭಿಸಿದವು. ಅವುಗಳ ದವಡೆಗಳನ್ನು ಕತ್ತರಿಸಿ ಕಚ್ಚಿಹಾಕಿ ಕಚಕಚನೆ ನುಂಗುವ ಸದ್ದು ಮತ್ತಷ್ಟು ಜೋರಾಗಿ ಗಾಳಿಯಲ್ಲಿ ಬೀಸುತ್ತಿರಲಿಲ್ಲ. ತೋಟದ ಹಸಿರು ಸಾಲುಗಳನ್ನೆಲ್ಲ ತಿಂದವು. ಆಲೂಗಡ್ಡೆಯ ಹಸಿರುಗಳನ್ನೆಲ್ಲ ತಿಂದು ಹಾಕಿದವು. ಹುಲ್ಲು, ವಿಲ್ಲೋ ಎಲೆಗಳು, ಹಸಿರು ಪ್ಲಮ್ ಕಾಯಿಗಳು ಮತ್ತು ಎಲೆಗಳನ್ನು ನುಂಗಿದವು. ಪ್ರಯರಿಯನ್ನೆಲ್ಲ ತಿಂದು ಹಾಕಿ ಖಾಲಿ ಮಣ್ಣನ್ನು ಉರುಳಿಸಿದವು ಹಾಗೂ ಉರುಳಿಸಿದವು. ತಿಂದು ತಿಂದು ಬೆಳೆದವು. ದೊಡ್ಡದಾಗಿ ಹೊಲಸಾಗಿ ಕಂದು ಬಣ್ಣಕ್ಕೆ ಬೆಳೆದವು. ಅವುಗಳ ದೊಡ್ಡ ಕಣ್ಣುಗಳು ಹೊರಗೆದ್ದವು. ಅವುಗಳ ಕೊಂಬಿನಂತಹ ಕಾಲುಗಳ ಮೇಲೆ ಜಿಗಿದವು. ಎಲ್ಲ ಕಡೆಗೂ ನೆಲದ ಮೇಲೆ ಅವು ಜಿಗಿಯುತ್ತಲೇ ಇದ್ದವು. ಲಾರಾ ಮೇರಿ ಮನೆಯೊಳಗೆ ಇದ್ದರು. ಮಳೆ ಬರಲಿಲ್ಲ. ದಿನಗಳೆದಂತೆ ಬಿಸಿಲು ಸೆಕೆ ಹೆಚ್ಚಾಯಿತು. ದಿನಗಳು ಹೊಲಸಾದವು. ಮಿಡತೆಗಳ ಶಬ್ದ ಹೆಚ್ಚಿ ಕೊನೆಗೆ ಅದನ್ನು ತಡೆಯಲು ಆಗುವುದಿಲ್ಲವೇನೋ ಎನ್ನಿಸಿತು. ಒಂದು ದಿನ ಬೆಳಗ್ಗೆ ಮಾ, ಚಾರ್ಲ್ಸ್, ಇನ್ನೊಂದು ದಿನ ಕೂಡ ನಾನಿದನ್ನು ಸಹಿಸಲಾರೆ ಎಂದಳು. ಮಾತಿಗೆ ಬೇಸರವಾಗಿ ಹೋಗಿತ್ತು. ಅವಳ ಮುಖ ಬಿಳಿಚಿಕೊಂಡು ತೆಳ್ಳಗಾಗಿ ಹೋಗಿತ್ತು. ಮಾತನಾಡುತ್ತಾ ಸುಸ್ತಾಗಿ ಕುಳಿತುಬಿಟ್ಟಳು. ಪಾ ಏನೂ ಹೇಳಲಿಲ್ಲ. ಎಷ್ಟೋ ದಿನಗಳಿಂದ ಪಾ ತುಟಿಯವಡು ಕಚ್ಚಿ ಮೌನವಾಗಿಯೇ ಹೊರಗೆ ಹೋಗಿ ಬರುತ್ತಿದ್ದ. ಹಾಡು ಅಥವಾ ಸಿಲ್ಲು ಹಾಕುವುದು ಇಲ್ಲವೇ ಇಲ್ಲ. ಮಾಗೆ ಉತ್ತರ ಕೊಡದಿದ್ದಾಗಲಂತೂ ಇನ್ನೂ ಭಯಾನಕ. ಬಾಗಿಲ ಬಳಿಗೆ ಹೋಗಿ ಹೊರಗೆ ನೋಡುತ್ತಾ ನಿಂತ. ಕ್ಯಾರಿ ಕೂಡ ತೆಪ್ಪಗಿದ್ದಳು. ಆ ದಿನ ಸೆಕೆಯ ಆರಂಭವಾದುದರ ಅನುಭವವಾಗುತ್ತಿತ್ತು. ಮಿಡತೆಗಳ ಸದ್ದು ಕೇಳುತ್ತಿತ್ತು. ಆದರೆ ಮಿಡತೆಗಳು ಹೊಸ ಶಬ್ದ ಮಾಡುತ್ತಿದ್ದವು. ಲಾರ ಉದ್ವೇಗದಿಂದ ನೋಡಲು ಓಡಿದಳು. ಪಾಗೆ ಕೂಡ ಉದ್ವೇಗ. ಕೆರೋಲಿನ್, ಇದೇನೋ ವಿಚಿತ್ರವಾಗುತ್ತಿದೆ, ಬೇಗ ಬಾ ನೋಡು ಎಂದು ಕೂಗಿದ. ಬಾಗಿಲ ಮುಂದೆ ಮಿಡತೆಗಳು ಪಕ್ಕಪಕ್ಕದಲ್ಲಿ ಒಂದರ ಹಿಂದೊಂದು ಸಾಲುಗಟ್ಟಿ ದಟ್ಟವಾಗಿ ನಡೆಯುತ್ತಿದ್ದುದು ನೆಲವೇ ನಡೆಯುತ್ತಿರುವಂತೆ ಕಾಣುತ್ತಿತ್ತು. ಒಂದು ಮಿಡತೆಯೂ ನೆಗೆಯುತ್ತಿರಲಿಲ್ಲ. ಒಂದು ತನ್ನಿಯನ್ನ ಕಡೆಗೆ ಆ ಕಡೆ ಅಲುಗಿಸುತ್ತಿರಲಿಲ್ಲ. ತಮಗಾದಷ್ಟು ನೇಗವಾಗಿ ಹಾಗೂ ವೇಗವಾಗಿ ಪಶ್ಚಿಮದ ಕಡೆ ಅವೆಲ್ಲ ನಡೆಯುತ್ತಿದ್ದವು. ಪಾ ಮಾನ ಪಕ್ಕದಲ್ಲಿ ನಿಂತು ನೋಡುತ್ತಿದ್ದಳು. ಮೇರಿಯು, ಪಾ, ಇದಕ್ಕೇನು ಅರ್ಥ ಎಂದಳು. ಪಾ, ನನಗೆ ಗೊತ್ತಿಲ್ಲ ಎಂದ. ಕಣ್ಣಿನ ಮೇಲೆ ಕೈಯಿಟ್ಟು ಪಶ್ಚಿಮ ಮತ್ತು ಪೂರ್ವದ ಕಡೆ ದೂರಕ್ಕೆ ನೋಡಿದ. ಕಣ್ಣಿಗೆ ಕಾಣಿಸುವವರೆಗೆ ಎಲ್ಲ ಕಡೆಯೂ ಹೀಗೆಯೇ ನೆಲವೆಲ್ಲ ಪಶ್ಚಿಮದ ಕಡೆಗೆ ತೆವಳುತ್ತಿದೆ ಎಂದ. ಮಾ, ಸದ್ಯ ಅವುಗಳೆಲ್ಲ ಹೊರಟು ಹೋದರೆ ಎಂದು ಪಿಸುಗುಟ್ಟಿದ. ಎಲ್ಲರೂ ಆ ವಿಚಿತ್ರವನ್ನೇ ನೋಡುತ್ತಾ ನಿಂತರು. ಕ್ಯಾರಿ ಮಾತ್ರ ತನ್ನ ಎತ್ತರವಾದ ಕುರ್ಚಿಯನ್ನೇರಿ ತನ್ನ ಚಮಚದಲ್ಲಿ ಮೇಜನ್ನು ಹೊಡೆಯಲು ಆರಂಭಿಸಿದಳು. ಇನ್ನೇನು ಬಂದೆ ಕ್ಯಾರಿ ಎಂದ ಮಾ. ಮಿಡತೆಗಳು ನಡೆದು ಹೋಗುವುದನ್ನೇ ನೋಡುತ್ತಿದ್ದಳು. ಅವುಗಳಲ್ಲಿ ಒಂದಕ್ಕೊಂದರ ನಡುವೆ ಜಾಗವೇ ಇರಲಿಲ್ಲ. ಕೊನೆಯಿಲ್ಲದಷ್ಟು ಸಂಖ್ಯೆ. ನನಗೆ ತಿಂಡಿ ಬೇಕು ಎಂದು ಕ್ಯಾರಿ ಕೂಗಿಕೊಂಡಳು. ಯಾರೂ ಅಲುಗಾಡಲಿಲ್ಲ. ಕೊನೆಗೆ ಕ್ಯಾರಿ ಅಳುವ ಧ್ವನಿಯಲ್ಲಿ ಮಾ ಮಾ ಎಂದು ಕಿರುಚಿಕೊಂಡಳು. ಬಂದೆ, ನಿನಗೆ ತಿಂಡಿ ಕೊಡುತ್ತೇನೆ ಎಂದು ಮಾ ತಿರುಗಿದಳು. ಕೂಡಲೇ ದೇವರೇ ಗತಿ ಎಂದು ಕೂಗಿಕೊಂಡಳು. ಮಿಡತೆಗಳು ಕ್ಯಾರಿಯ ಮೇಲೆ ನಡೆಯುತ್ತಿದ್ದವು. ಪೂರ್ವದ ಕಡೆಯಿಂದ ಕಿಟಕಿಯ ಒಳಗೆ ಹರಿಯುತ್ತಿದ್ದವು ಮಿಡತೆಗಳು. ಒಂದರ ಪಕ್ಕದಲ್ಲೊಂದು, ಒಂದರ ಹಿಂದೊಂದು ಸಾಲುಗಟ್ಟಿಕೊಂಡು ಕಿಟಕಿಯ ಮೂಲಕ ಗೋಡೆಯ ಕೆಳಗಿಳಿದು ನೆಲದ ಮೇಲೆ ಪಶ್ಚಿಮದ ಕಡೆಗೆ ಮೇಜಿನ, ಬೆಂಚಿನ ಮತ್ತು ಕ್ಯಾರಿಯ ಸ್ಟೂಲಿನ ಕಾಲುಗಳನ್ನು ಏರಿದವು. ಮೇಜಿನ ಕೆಳಗೆ, ಬೆಂಚಿನ ಕೆಳಗೆ, ಮೇಜಿನ ಮೇಲೆ, ಕ್ಯಾರಿಯ ಮೇಲೆ ಅವೆಲ್ಲ ಪಶ್ಚಿಮದ ಕಡೆಗೆ ನಡೆಯುತ್ತಿದ್ದವು. ಕಿಟಕಿ ಮುಚ್ಚಿ ಎಂದಳು ಮಾ. ಲಾರ ಮಿಡತೆಗಳ ಮೇಲೆಯೇ ಕಾಲಿಟ್ಟು ಓಡಿ ಕಿಟಕಿಯನ್ನು ಮುಚ್ಚಿದಳು. ಪಾ ಹೊರಕ್ಕೆ ಹೋಗಿ ಮನೆಯ ಸುತ್ತ ಬಂದು ಮಹಡಿಯ ಕಿಟಕಿಗಳನ್ನು ಮುಚ್ಚುವುದು ಒಳ್ಳೆಯದು. ನೆಲದ ಮೇಲಿರುವಷ್ಟೇ ದಟ್ಟವಾಗಿ ಪೂರ್ವದ ಕಡೆಗೆ ಗೋಡೆಯನ್ನು ಏರುತ್ತಿವೆ. ಕಿಟಕಿಯನ್ನು ಸುತ್ತಿ ಹೋಗಲಾರವು ಎಂದು ಈ ಮೂಲಕ ಹಾದು ಹೋಗುತ್ತಿವೆ ಎಂದ. ಗೋಡೆಯ ಮೇಲೆ, ಚಾವಣಿಯ ಮೇಲೆ ಅವುಗಳ ಒರಟು ಕಾಲುಗಳು ತೆವಳುವ ಸದ್ದು ಕೇಳುತ್ತಿತ್ತು. ಅವೇ ಮನೆ ತುಂಬ ಇದ್ದಂತಿತ್ತು. ಮಾ ಮತ್ತು ಲಾರ ಗುಡಿಸಿ ಅವುಗಳನ್ನೆಲ್ಲ ಪಶ್ಚಿಮದ ಕಿಟಕಿಯಿಂದ ಹೊರಕ್ಕೆಸೆದರು. ಒಂದು ಮಿಡತೆಯು ಪಶ್ಚಿಮದ ಕಡೆಯಿಂದ ಮನೆಯೊಳಕ್ಕೆ ಬರಲಿಲ್ಲ. ಮನೆಯ ಚಾವಣಿಯ ಮೇಲೇರಿ ಗೋಡೆಯಿಂದ ಕೆಳಗಿಳಿದು ನೆಲದ ಮೇಲೆ ಪಶ್ಚಿಮದ ಕಡೆ ಉಳಿದ ಮಿಡತೆಗಳಂತೆಯೇ ಸಾವಿರಾರು ಮಿಡತೆಗಳು ನಡೆದವು. ಆ ದಿನವನ್ನೆಲ್ಲ ಮಿಡತೆಗಳು ಪಶ್ಚಿಮದ ಕಡೆ ನಡೆದವು. ಮರುದಿನವೂ ಪಶ್ಚಿಮಕ್ಕೆ ನಡೆದವು. ಮೂರನೆಯ ದಿನವೂ ನಡೆದವು. ಒಂದು ಮಿಡತೆಯಾಗಲಿ ಯಾವುದೇ ಕಾರಣಕ್ಕಾಗಲಿ ಪಕ್ಕಕ್ಕೆ ತಿರುಗಲಿಲ್ಲ. ಮನೆಯ ಮೇಲೆ ಒಂದೇ ಸಮನಾಗಿ ನಡೆದವು. ಕೊಟ್ಟಿಗೆಯ ಮೇಲೆ ನಡೆದವು. ಸ್ಟಾಲಿನ ಮೇಲೂ ನಡೆದವು. ಪಾ ಸ್ಪಾಟನ್ನು ಗೊಂದಿನಲ್ಲಿ ಕಟ್ಟಿ ಬಾಗಿಲು ಮುಚ್ಚಿದ. ಮಿಡತೆಗಳು ಪ್ಲಮ್ ನದಿಗೆ ನಡೆದು ಮುಳುಗಿದವು. ಹಿಂದಿನವು ನಡೆದು ಬಂದು ಅವೂ ಮುಳುಗಿದವು. ನದಿ ತುಂಬ ಸತ್ತ ಮಿಡತೆಗಳೇ ತುಂಬಿಕೊಂಡು ಬಿಟ್ಟಿದ್ದವು. ಬದುಕಿದ್ದ ಮಿಡತೆಗಳು ಅವುಗಳ ಮೇಲೆ ನಡೆದುಕೊಂಡು ಹೋದವು. ಬಿಸಿಲು ಮನೆಯ ಮೇಲೆ ಸುಡುತ್ತಿತ್ತು. ದಿನವಿಡೀ ಗೋಡೆಯ ಮೇಲೇರಿ ಚಾವಣಿಯನ್ನು ದಾಟಿ ಪಶ್ಚಿಮದ ಗೊಂತಿನಿಂದ ಇಳಿಯುವ ಮಿಡತೆಗಳ ಸದ್ದು ಮನೆಯನ್ನು ತುಂಬಿ ಹೋಗಿತ್ತು. ಹೊರಹೊಮ್ಮಿದ ಕಣ್ಣುಗಳುಳ್ಳ ದಪ್ಪ ಮಿಡತೆಯ ಎಲೆಗಳು ಹಿಡಿಯಲು ಯತ್ನಿಸುತ್ತಿದ್ದ ಕಾಲುಗಳು ಕಿಟಕಿಯ ಬಾಗಿಲ ಪಟ್ಟಿಯ ಬಳಿ ಇದ್ದವು. ಜಾರುವ ಗಾಜಿನ ಮೇಲೇರಲು ಯತ್ನಿಸಿ ಯತ್ನಿಸಿ ತಳಗೆ ಬೀಳುತ್ತಿದ್ದವು. ಮತ್ತೆ ಸಾವಿರಾರು ಹಾಗೆ ಹತ್ತಲು ಹೋಗಿ ಜಾರಿ ಬೀಳುತ್ತಿದ್ದವು. ಮಾ ಬಿಳಿಚಿಕೊಂಡು ಬಿಟ್ಟಿದ್ದಳು. ಕಳವಳಗೊಂಡಿದ್ದಳು. ಪಾ ಮಾತನಾಡಲಿಲ್ಲ. ಕಣ್ಣು ಮಿನುಗುತ್ತಿರಲಿಲ್ಲ. ಲಾರಳಿಗಂತೂ ಆ ತೆವಳುವ ಸದ್ದನ್ನು ಕಿವಿಗಳಿಂದಾಗಲಿ ಮೈ ಚರ್ಮದಿಂದಾಗಲಿ ಅಳಿಸಿ ಹಾಕಲು ಆಗಲೇ ಇಲ್ಲ. ನಾಲ್ಕನೆಯ ದಿನವೂ ಮಿಡತೆಗಳು ನಡೆಯುತ್ತಲೇ ಇದ್ದವು. ಸೂರ್ಯ ಸುಡುತ್ತಿದ್ದ. ನಡುಹಗಲಲ್ಲಿ ಪಾ ಪಟ್ಟುಗೆಯಿಂದ ಕೂಡುತ್ತಾ ಬಂದ. ಹಾಗೆ ಕೂಗುತ್ತಾ ಬಂದ, ಕೆರೋಲಿನ್, ಕೆರೋಲಿನ್, ಹೊರಗೆ ನೋಡು, ಮಿಡತೆಗಳು ಹಾರುತ್ತಿವೆ. ಲಾರಾ ಮತ್ತು ಮೇರಿ ಬಾಗಿಲಿಗೆ ಓಡಿದರು. ಎಲ್ಲ ಮಿಡತೆಗಳು ರೆಕ್ಕೆ ಹರಡಿ ನೆಲದಿಂದ ಮೇಲೇರುತ್ತಿದ್ದವು. ಹೆಚ್ಚು ಹೆಚ್ಚು ಗಾಳಿಗೇರಿ ಎತ್ತರ ಸಾರಿದವು. ಬಿಸಿಲು ಮಂಕಾಯಿತು. ಕತ್ತಲಾಗಿ ಅವು ಬಂದಾಗ ಆದಂತೆ ಮುಚ್ಚಿಯೇ ಹೋಯಿತು. ಲಾರಾ ಹೊರಕ್ಕೆ ಓಡಿದಳು. ಮಂಜಿನ ತುಣುಕುಗಳಂತೆ ಕಾಣುತ್ತಿದ್ದ ಮೋಡದ ಮೂಲಕ ಸೂರ್ಯನ ಕಡೆಗೆ ನೋಡಿದಳು. ಕಪ್ಪು ಮೋಡ ಹೊಳೆಯುತ್ತಿತ್ತು, ಮಿನುಗುತ್ತಿತ್ತು, ಬೆಳ್ಳಗಿತ್ತು. ಕೆಳಗಿಳಿಯುವ ಬದಲು ಮೇಲೇರುತ್ತಿತ್ತು. ಸೂರ್ಯನನ್ನು ಮುಚ್ಚಿ ದಾಟಿ ಮೋಡ ಪಶ್ಚಿಮದ ಕಡೆಗೆ ಹೋಯಿತು. ಕಾಣಿಸದಂತೆ ಮಾಯವಾಯಿತು. ಗಾಳಿಯಲ್ಲಾಗಲಿ ನೆಲದಲ್ಲಾಗಲಿ ಒಂದು ಮಿಡತೆಯೂ ಇರಲಿಲ್ಲ. ಅಲ್ಲೊಂದು ಇಲ್ಲೊಂದು ಏಟು ಬಿದ್ದು ಹಾರಾಡಲಾಗದ ಮಿಡತೆ ಇದ್ದರೂ ಅದು ಪಶ್ಚಿಮದ ಕಡೆಗೆ ಕುಂಟುತ್ತಾ ಹೋಗುತ್ತಿತ್ತು. ಆ ಸ್ತಬ್ಧತೆ ಬಿರುಗಾಳಿಯ ನಂತರ ಸ್ತಬ್ಧತೆಯಿಂದಿತ್ತು. ಮಾ ಒಳಕ್ಕೆ ಹೋಗಿ ತೂಗು ಕುರ್ಚಿಯ ಮೇಲೆ ಕುಸಿದಳು. ದೇವರೇ ದೇವರೇ ಎನ್ನುತ್ತಿದ್ದಳು. ಪ್ರಾರ್ಥನೆ ಮಾಡುತ್ತಿದ್ದ ಮಾತುಗಳು ದೇವರಿಗೆ ವಂದನೆ ಸಲ್ಲಿಸುವಂತಿದ್ದವು. ಲಾರಾ ಮೇರಿ ಬಾಗಿಲ ಮೇಲೆ ಮೆಟ್ಟಿಲಿನ ಮೇಲೆ ಕುಳಿತಿದ್ದರು. ಈಗ ಮಿಡತೆಗಳು ಇರಲಿಲ್ಲ. ಆದ್ದರಿಂದ ಕುಳಿತುಕೊಳ್ಳಬಹುದು. ಈಗೆಷ್ಟು ಶಾಂತವಾಗಿದೆ ಎಂದಳು ಮಾ. ಪಾ ಬಾಗಿಲಲ್ಲಿ ಬಗ್ಗಿ ಗಂಭೀರವಾಗಿ, ಅವಕ್ಕೆಲ್ಲ ಹೋಗಲು ಕಾಲ ಬಂದಿದೆಯೆಂದು ಒಂದೇ ಸಾರಿ ಹೇಗೆ ಗೊತ್ತಾಯಿತೋ, ನಮ್ಮ ಪುರಾತನ ಮನೆ ಪಶ್ಚಿಮದ ಇದೆ ಎಂದು ಹೇಗೆ ಗೊತ್ತಾಯಿತೋ ಯಾರಾದರೂ ಹೇಳಿದರೋ ಸರಿ ಎಂದುಬಿಟ್ಟ. ಆದರೆ ಯಾರಿಗೂ ಹೇಳಲು ತಿಳಿದಿರಲಿಲ್ಲ.